ಪ್ರಪ್ರಥಮ ಬಾರಿಗೆ ತನ್ನ ಐದು ಜನ ಶಿಷ್ಯರಿಗೆ ಬೋಧನೆ ಮಾಡಿದಂಥ ದಿನವನ್ನು ಧಮ್ಮಚಕ್ರ ಪಬತ್ತನ ಸುತ್ತ ಅಂತ ಕರೀತಾರೆ. ಅವರ ಐದು ಜನ ಶಿಷ್ಯರು ಅಂದರೆ ಕೌಂಡಿನ್ಯ, ವಪ್ಪ, ಬದಿಯ, ಅಸ್ಸಾಜಿ, ಮಹಾನಾಮ ಅಂತ. ಇವರ ಐದು ಜನಕ್ಕೆ ಅವರು ಏನು ಬುದ್ಧಗಯದಲ್ಲಿ ಜ್ಞಾನವನ್ನು ಪಡೆದರೋ ಅದನ್ನು ಆ ಬೋಧನೆ ಮಾಡ್ತಾರಲ್ಲ, ಅದನ್ನು ಈ ಈ ಧಮ್ಮಚಕ್ರ ಪಬತ್ತನ ದಿನ ಅಂತ ಕರೀತಾರೆ. ಇದನ್ನು ನಮ್ಮ ಜಿಲ್ಲಾ ಘಟಕದಿಂದ ಮಾತು ಮಾಡ್ತಾ ಇದ್ದೇವೆ. ಅದಕ್ಕೆ ತಾವು ಹೆಚ್ಚಿನ ಪ್ರಚಾರ ಕೊಡಬೇಕು. ಮತ್ತು ನಮ್ಮ ಸಂಘಟನೆ ಇಡೀ ತಾಲೂಕು ಎಲ್ಲ ತಾಲೂಕುಗಳಲ್ಲೂ ಇದ್ದಾವೆ. ಅದು ಯಶಸ್ವಿ ಆಗಬೇಕಾದ್ರೆ ತಾವು ಹೆಚ್ಚು ಹೆಚ್ಚಿನ ಮುತುವರ್ಜಿ ಕೊಟ್ಟು ಇದನ್ನು ಪ್ರಚಾರ ಮಾಡಬೇಕಂತ ಕೋರ್ಕೋತೀವಿ. ಈ ಧಮ್ಮ ಅಂದರೆ ಬುದ್ಧರ ಪ್ರಪ್ರಥಮವಾಗಿ ಈ ಧಮ್ಮ ಇವತ್ತು ಅವತ್ತಿನ ಅವತ್ತೇ ಪ್ರಾರಂಭವಾದದ್ದು. ಅಂದರೆ ಧಮ್ಮ ಪರಿವರ್ತನ ಚಕ್ರ ಅಂತ ಕರೀತಾರೆ. ಆವತ್ತು the Buddha ರೂಢಿಸಿದ ಧಮ್ಮಚಕ್ರ ಅದು ಎಲ್ಲ ದೇಶಗಳು, ಎಲ್ಲ ನಾಡಿನ ಎಲ್ಲ ಜನಾಂಗಗಳು ತಲುಪಿ ಇದುವರೆಗೂ ಅದು ಹಾಗೆ ಬ ನಡ್ಕೊಂಬರ್ತಾ ಇದೆ. ಇಡೀ ಇಡೀ ಮಾನವ ಕುಲ ಇರುವವರೆಗೂ ಕೂಡ ಈ ಧಮ್ಮಚಕ್ರ ತನ್ನ ಪರ್ಯಟನೆ ಮಾಡ್ತಾನೆ ಇರ್ತದೆ. ಆ ಒಂದು ನೆನಪಿಗಾಗಿ. ನಾವು.